ಕಥೆ ಹೇಳುವೆ ನಾ ಕಥೆ ಹೇಳುವೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ Achuta Rao. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಥೆ ಹೇಳುವೆ ನಾ ಕಥೆ ಹೇಳುವೆ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಇಂದು ನಾವು ಬಲಿ ಅಂತಕ್ಕಂಥ ಕಥೆಯನ್ನು ಕೇಳೋಣ. ಬನ್ನಿ, ಹಾಗಾದರೆ ಬಲಿ ಎನ್ನುವ ಕಥೆಯನ್ನು ಪ್ರಾರಂಭಿಸೋಣ. ನನ್ನ ಹೆಸರು ಸಿದ್ದಪ್ಪ ಹೂಗಾರ್ ಅಂತೇಳಿ. ನಾನು TV channel reporter ಆಗಿ ಕೆಲಸ ಮಾಡುತ್ತಾ ಇದ್ದೇನೆ. ಬೆಳಗಿನ ಜಾವ ನನಗೆ ಒಂದು ಫೋನ್ ಬಂತು. ಫೋನ್ ಮಾಡಿದವರು ಸಗರಪ್ಪ ಅಂತೇಳಿ. ಆ ಸಗರಪ್ಪ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಹೋಟೆಲ್ ಇಟ್ಟುಕೊಂಡಿದ್ದಾನೆ. ಟೀ ಅಂಗಡಿ, ಕೆಲವು ತಿಂಡಿ ನಾಷ್ಟ ತಯಾರು ಮಾಡ್ತಾನೆ. ಯಾಕೆಂದರೆ ನಾನು TV channel reporter ಆಗಿರೋದ್ರಿಂದ ಕೆಲವೊಬ್ಬರನ್ನು ನಾನು ಸಂಪರ್ಕಿಸ್ತಾ ಇರ್ತೇನೆ. ಅವರಿಗೆ ಹೇಳಿರ್ತೇನೆ, ಏನಾದರೂ ವಿಶೇಷ ಸುದ್ದಿ ಬಂದರೆ ನನಗೆ ತಿಳಿಸಿ ದಯವಿಟ್ಟು ಅಂತೇಳಿ. ಹೀಗಾಗಿ ಸಗರಪ್ಪ, ಆ ಹೋಟೆಲ್ ಮಾಲೀಕ ಸಗರಪ್ಪ ನನಗೆ ಫೋನ್ ಮಾಡಿದ. ಸಾಹೇಬ್ರೇ, ನೀವು ಬರ್ರಿ, ಏನೋ ಒಂದು ವಿಷಯ ಇದೆ ಇಲ್ಲಿ, ನೀವು ಬಂದರೆ ಎಲ್ಲ ಗೊತ್ತಾಗ್ತದೆ, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ, ಕೈಕಾಲು ಖಾಲಿ ಇಲ್ಲ ಅಂತೇಳಿ ಹೇಳಿ ಫೋನ್ ಇಟ್ಟ. ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ. ಹೋಗಿ ನೋಡ್ತೇನೆ, ಸುಮಾರು ಜನ ಅಲ್ಲಿ ಹೊರಗಡೆ ಕಾಯ್ತಾ ಇದ್ದಾರೆ, ಹಳ್ಳಿಯಿಂದ ಬಂದಿರೋ ಜನ. ನಾನು ನೋಡಿದೆ ಏನಾಗಿರಬೇಕು ಅಂತೇಳಿ. ಎಷ್ಟೋ ಜನ ಬಹಳ ಅವರು ಮುಖದಲ್ಲಿ ಕಳೆ ಇಲ್ಲ, ಕೆಲವೊಬ್ರು ಅಳ್ತಾ ಇದ್ದಾರೆ, ದುಃಖಿತರಾಗಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಎಲ್ಲರೂ ಮೌನವಾಗಿ ಕುಳಿತುಕೊಂಡಿದ್ದಾರೆ ಪೊಲೀಸ್ ಸ್ಟೇಷನ್ ಎದುರುಗಡೆ. ನಾನು ಹೋಗಿ ಕೆಲವರಿಗೆ ಕೇಳಿದೆ, ಏನಾಗಿದೆ ಏನಾಗಿದೆ ಅಂತೇಳಿ. ಯಾರೂ ಮೌನ ಮುರಿಯಲಿಲ್ಲ, ಯಾರೂ ಹೇಳಲಿಲ್ಲ. ಸುಮ್ಮನೆ ಹಾಗೆ ನನ್ನನ್ನು ನೋಡುತ್ತಿದ್ದರು, ಮತ್ತೆ ಮುಖ ಕೆಳಗೆ ಹಾಕುತ್ತಿದ್ದರು. ಹೀಗಿರಬೇಕಾದ್ರೆ ನಾನು ಆ ಸಗರಪ್ಪನನ್ನು ಕೇಳಿದೆ. ಕೇಳಿದರೆ ಅವರಂದ್ರು, ಏನೋ ಇದೆ ರೀ ಇದು, ಏನೋ ಮರ್ಡರ್ ಆಗಿದೆ ಅಂತೆ, ಯಾವುದೋ ಊರು, ನನಗೂ ಸರಿ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿ ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ, ಇವರಿಗೆ ನಾಷ್ಟ ಚಹಾ ಮಾಡೋದ್ರೊಳಗೆ ನಾನು ತುಂಬ ಬ್ಯುಸಿ ಆಗಿಬಿಟ್ಟೀನಿ, ಕೈ ಖಾಲಿ ಇಲ್ಲ ಅಂತೇಳಿ ಪುರ್ಸತ್ತಿಲ್ಲ ನನಗೆ, ನೀವೇ ಏನಾರ ವಿಚಾರ ಮಾಡಿ ಅಂತ ಹೇಳಿದರು. ಆವಾಗ ನಾನು ನೋಡೋಣ ಅಂತೇಳಿ ಕಾಯ್ದೆ ಸ್ವಲ್ಪ ಹೊತ್ತು. ಒಳಗ್ಲಿಂದ ಒಬ್ಬರು ಪೊಲೀಸರು ಬಂದರು ಟೀ ಕುಡಿಲಿಕ್ಕಂತೇಳಿ. ಬಂದಾಗ ನಾನು ಕೇಳಿದೆ, ಏನು ಸಾಹೇಬ್ರೇ ಏನಾಯಿತು ಅಂತೇಳಿ. ಏನಿಲ್ಲ ರೀ, ಇದಿರೋದೇ ಶಾಂತಪುರ ಅಂತೇಳಿ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಗಲಾಟೆ ಆಗಿದೆ, ಒಂದು ಮರ್ಡರ್ ಆಗಿದೆ, ಅದಕ್ಕೆ ಆ ಊರಿನ ಗೌಡರನ್ನ ಎತ್ಕೊಂಡ ಬಂದು ಒಳಗಡೆ ಸ್ಟೇಷನಲ್ಲಿ ನಾವು ಹಾಕಿದ್ದೇವೆ, ಸ್ಟೇಷನಲ್ಲಿ ಇದ್ದಾರೆ, ಎನ್ಕ್ವೈರಿ ನಡೀತಾ ಇದೆ ಅಂತ ಹೇಳಿದರು. ಸರಿ ಅಂತೇಳಿ ನಾನು ಏನು ಮಾಡಬೇಕು ಇದನ್ನು ಅಂತೇಳಿ ನಾನು ವಿಚಾರ ಮಾಡ್ತಾ ಇದ್ದೆ. ಆವಾಗ ನನಗನ್ನಿಸ್ತು, ನಾನು ಯಾಕೆ ಶಾಂತಪುರಕ್ಕೆ ಹೋಗಬಾರದು, ಅಲ್ಲಿ ಹೋದರೆ ಎಲ್ಲ ವಿಷಯ ತಿಳಿಯುತ್ತಲ್ಲ ಅಂತೇಳಿ ನನಗನ್ನಿಸ್ತು. ಆವಾಗ ನಾನು ನನ್ನ ಕ್ಯಾಮ್ರಾಮನ್ ಕರ್ಕೊಂಡು ನಾನು ಶಾಂತಪುರಕ್ಕೆ ಹೊರಟೆ. ಸಗರಪ್ಪಗೆ ಹೇಳಿದೆ, ನೋಡ್ರಿ ಏನಾರ ವಿಷಯ ಇದ್ದರೆ ತಿಳ್ಕೊಂಡು ಇಟ್ಕೊಂಡಿರ್ರಿ, ನನಗೆ ಫೋನ್ ಮಾಡ್ರಿ, ನಾನು ಬರ್ತೇನೆ, ನಾನೀಗ ಶಾಂತಪುರಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದೆ. ಅಲ್ರಿ ಸಾಹೇಬ್ರು ಹುಷಾರ್ರಿ, ಏನೋ ಗಲಾಟೆ ಆದಂಗಿದೆ, ಎಲ್ಲರೂ ಬಂದು ಇಲ್ಲೇ ಸೇರ್ಕೊಂಡಿದ್ದಾರೆ, ನೀವು ಹುಷಾರಾಗಿ ಹೋಗ್ರಿ ಅಂತ ಹೇಳಿದರು. ಸರಿ ಸರಿ ಅಂತೇಳಿ ನಾನೇನು ಮಾಡಿದೆ, ಕ್ಯಾಮ್ರಾಮನ್ ಕರೆದುಕೊಂಡು ಶಾಂತಪುರಕ್ಕೆ ಹೊರಟೆ. ಹೋದೆ, ಶಾಂತಪುರ ಪ್ರವೇಶ ಮಾಡಿದೆ. ಆ ಮಹಾದ್ವಾರದಲ್ಲಿ ಆ ಬಾಗಿಲಿಗೆ, ಅಗಸಿ ಬಾಗಿಲಿಗೆ ಒಂದು ಕೋಣದ ತಲೆಯನ್ನು ನೇತು ಹಾಕಿದ್ದರು. ಎಲ್ಲರ ಮನೆಯ ಮುಂದೆ ಸಾರಿಸಿ, ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿದ್ದರು. ಮೌನವಾಗಿತ್ತು ಊರು. ಶಾಂತಪುರ ಬಹಳ ಶಾಂತವಾಗಿತ್ತು, ಯಾರೂ ಕಾಣಿಸ್ತಾ ಇರಲಿಲ್ಲ. ಅಲ್ಲೊಬ್ಬರು ಇಲ್ಲೊಬ್ಬರು ಯಜಮಾನರು ಓಡಾಡ್ತಾ ಇದ್ದರು, ಬೀಡಿ ಸೇದ್ಕೊಂಡು ಹೋಗ್ತಾ ಇದ್ದರು. ನಾನು ಅವರನ್ನು ಕೂಗಿ ಕರೆದರೆ ನೋಡಿ ಸುಮ್ಮನೆ ಹೊರಟು ಹೋದರು. ಯಾರೂ ಮಾತಾಡಲ್ಲ, ಯಾರೂ ಹೊರಗೆ ಬರ್ತಾ ಇಲ್ಲ. ಸುಮಾರು ಜನ ಆ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಹೋಗಿ ಸೇರ್ಕೊಂಡಿದ್ದಾರೆ. ಏನಾಗಿದೆ, ಹೇಗಾಯಿತು ಅನ್ನೋದೇ ನನಗೆ ಈ ಸುದ್ದಿ ಸಂಗ್ರಹ ಮಾಡಲು ಅನುಕೂಲ ಆಗಲಿಲ್ಲ ಅಂತೇಳಿ ಅಲ್ಲಿ ಇಲ್ಲಿ ವಿಚಾರ ಮಾಡ್ತಾ ಇದ್ದೆ. ಯಾರು ಏನು ಹೇಳ್ತಾ ಇಲ್ಲ. ಇಡೀ ಊರಿಗೂರೇ ಸ್ತಬ್ಧವಾಗಿ ಬಿಟ್ಟಿದೆ. ನಾನು ಹಾಗೆ ಬಂದೆ. ಬಂದರೆ ಅಲ್ಲಿ ದ್ಯಾಮವ್ವನ ಗುಡಿಯ ಮುಂದೆ ನೋಡ್ತೇನೆ, ರಕ್ತದ ಹೋಕಳಿ ಹರಿದಿದೆ, ಎಷ್ಟೋ ಬಲಿಯಾಗಿದೆ ಅಲ್ಲಿ. ಇದು ಬಲಿಯೇ ಇರಬಹುದು ಅಂತೇಳಿ ಆ ರಕ್ತವನ್ನು ದಾಟಿಕೊಂಡು ದಾಟಿಕೊಂಡು ಆ ದ್ಯಾಮವ್ವನ ಗುಡಿಗೆ ಹೋದೆ. ಆ ದ್ಯಾಮವ್ವನ ಗುಡಿ ಎದುರಿಗೆ ಒಂದು ಬೇವಿನ ಮರ, ಆ ಬೇವಿನ ಮರದ ಕೆಳಗೆ ಒಂದು ಕಟ್ಟೆ. ಆ ಕಟ್ಟೆಯ ಮೇಲೆ ಒಬ್ರು ಕೂತ್ಕೊಂಡಿದ್ರು, ಪಂಚೆ ಹಾಕೊಂಡಿದ್ರು, ಹೆಗಲ ಮೇಲೆ ಒಂದು ಅಂಗವಸ್ತ್ರ ಅಂದರೆ ಶೆಲ್ಲೆ, ಹಣೆಗೆ ಪೂರ್ತಿಯಾಗಿ ಅರಿಶಿಣ ಹಚ್ಚಿಕೊಂಡಿದ್ದರು, ಮಧ್ಯದಲ್ಲಿ ಒಂದು ಕುಂಕುಮದ ಬೊಟ್ಟು, ಸುಂದರವಾದ ಮೈಕಟ್ಟು, ದೇಹ, ಯೌವನದ ಯುವಕನಂತೆ ಕಾಣುತ್ತಿದ್ದರು.
ಜಟಾಧಾರಿಯಾಗಿದ್ದರು. ನಾನು ನಿಧಾನವಾಗಿ ಅವರ ಹತ್ತಿರ ಹೋದೆ. ನನ್ನನ್ನು ನೋಡಿ ಪಿಸುನಕ್ಕರು. ಓ ಪರವಾಗಿಲ್ಲ, ಹೇಗೋ ಸ್ವಲ್ಪ ಪಿಸುನಕ್ಕರಲ್ಲ, ಏನೋ ನನಗೆ ಸುದ್ದಿ ಸಿಗಬಹುದು ಅಂತೇಳಿ ಸ್ವಲ್ಪ ಆಸೆ ಚಿಗುರಿತು ನನ್ನಲ್ಲಿ. ನಿಧಾನವಾಗಿ ನಮಸ್ಕಾರ ಅಂದೆ. ಅವರು ನಮಸ್ಕಾರ ಅಂದರು. ಶಾಂತವಾಗಿದ್ದರು. ಕೂತ್ಕೊಳ್ಳಿ ಅಂತೇಳಿ ಸನ್ನೆ ಮಾಡಿದರು. ಕೂತ್ಕೊಂಡೆ. ಅವರು ನನ್ನನ್ನು ಗುರುತು ಹಿಡಿದರು. ನೋಡಿ, ನೀವು TV reporter ಅಲ್ಲ ಅಂತೇಳಿ ಅಂದರು. ಹೌದು ಅಂದೆ. ನಿಮಗೆ ಗೊತ್ತಾ, ನಾನು ಕ್ರೀಡೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಿದ್ದೆ. ನನಗೆ ಸನ್ಮಾನ ಮಾಡಿದರು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ. ಆವಾಗ ನೀವು ನನ್ನನ್ನು ಸಂದರ್ಶಿಸಿದ್ದೀರಿ, ನಾನು ನಿಮಗೆ ಸಂದರ್ಶನ ಕೊಟ್ಟಿದ್ದೆ, ನೀವು ಟಿವಿಯಲ್ಲಿ ಇದನ್ನು ಬಿತ್ತರಿಸಿದ್ದೀರಿ ಅಂದೆ. ಓಹೋ ಹೌದು, ಅದೇ ಅಂದ್ಕೊಂಡೆ ನಾನು. ಸ್ವಾಮಿ ಪೂಜಾರಿ, ಏನಿದು, ಯಾರು ನೀವು, ಹೀಗೇಕೆ ಇಲ್ಲಿ ಕೂತ್ಕೊಂಡಿದ್ದೀರಿ ಅಂತೇಳಿ ನನಗೆ ಸಂಶಯವಿತ್ತು. ಈಗ ಸ್ವಲ್ಪ ದೂರ ಆಯಿತು. ಆವಾಗ ನಾನು ಸರಳವಾಗಿ ಅವರ ಹತ್ತಿರವಾದೆ. ನಿಧಾನವಾಗಿ ನಾನು ಪ್ರಶ್ನೆ ಹಾಕಿದೆ, ತಮ್ಮ ಹೆಸರು ನಿಮಗೆ ನೆನಪಿಲ್ಲವೇ ಎಂದು ನಸುನಕ್ಕರು. ಸರಿ, ಮರೆತು ಹೋದೆ ಅಂತೇಳಿ ಹೇಳಿದೆ. ಇಲ್ಲ, ನನ್ನ ಹೆಸರು ಮಾನಪ್ಪ ಪೂಜಾರಿ ಅಂತೇಳಿ. ಸುಮಾರು 1.5 ವರ್ಷ 2 ವರ್ಷ ಆಯಿತು ಈ ಪೂಜಾರಿ ವೃತ್ತಿ ನಾನು ಮಾಡ್ತಾ ಇದ್ದೇನೆ. ನನ್ನ ತಂದೆಯವರು ತೀರಿಕೊಂಡ ಮೇಲೆ ಈ ಊರಿನವರು ಈ ಜವಾಬ್ದಾರಿಯನ್ನು ನನಗೆ ವಹಿಸಿಕೊಟ್ಟರು. ನನ್ನ ತಂದೆ ತಾಯಿಯರಿಗೆ ನಾನೊಬ್ಬನೇ ಮಗ. ಹೀಗಾಗಿ ಈ ವೃತ್ತಿ ಮಾಡಲೇಬೇಕಾದಂಥ ಧರ್ಮ ನಮ್ಮದು. ಹೀಗಾಗಿ ನಾನು ಈ ದ್ಯಾಮವ್ವನ ಗುಡಿ ಪೂಜಾರಿಯಾಗಿ ಮುಂದುವರೆದೆ ಅಂತೇಳಿ ಹೇಳಿದರು. ಸರಿ ಪೂಜಾರಿಯವರೇ, ಏನಾಗಿದೆ, ಜನರೆಲ್ಲ ಅಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಸೇರಿದ್ದಾರೆ. ಊರು ನೋಡಿದರೆ ಮೌನವಾಗಿದೆ, ಹೆಸರಿಗೆ ತಕ್ಕಂತೆ ಶಾಂತಪುರ ಶಾಂತವಾಗಿದೆ ಅಲ್ಲ, ಏನು ಅಂತ ಕೇಳಿದೆ. ಸರಿ ಅಂತೇಳಿ ಅವರು ಕತೆ ಹೇಳಲು ಪ್ರಾರಂಭಿಸಿದರು. ಸುಮಾರು 2 ದಿವಸದ ಹಿಂದೆ ಇಲ್ಲಿ ಜಾತ್ರೆ ಮಾಡಿದೆವು, ದ್ಯಾಮವ್ವನ ಜಾತ್ರೆ. ಸರ್ಕಾರದವರು ಬಲಿಯನ್ನು ನಿಷೇಧ ಮಾಡಿದ್ದರು. ಹೀಗಾಗಿ ನಾವು ಬಲಿ ಇಲ್ಲಿ ಕೊಡಲಿಲ್ಲ. ಸರ್ಕಾರ ಹೇಳಿದಂತೆ ನಾವೆಲ್ಲರೂ ಊರಿನ ಮುಖಂಡರು ನಾನು ಸೇರಿಕೊಂಡು ನಿರ್ಧಾರ ಮಾಡಿ ಊರಿನ ಗೌಡರ ಜೊತೆ ನಾವು ಚರ್ಚೆ ಮಾಡಿ ಬಲಿ ಬೇಡ ಅಂತೇಳಿ ಅಂದ್ಕೊಂಡೆವು. ಅಂದುಕೊಂಡು ಬಲಿಯನ್ನು ನಿರಾಕರಿಸಿದೆವು. ಹೋಳಿಗೆ ಮುಂತಾದ ಆಹಾರದ ಜೊತೆಗೆ ನೈವೇದ್ಯ ಎಲ್ಲ ಜನರು ಕೊಟ್ಟು ಹೋದರು. ಆದರೆ ಕೋಣ ಸಾಕಿದ್ದರು. ಅನೇಕರ ಮನೆಯಲ್ಲಿ ಈ ಕೋಳಿ ಕುರಿ ಎಲ್ಲವನ್ನು ಸಾಕಿದ್ದರು ಬಲಿ ಕೊಡಲೆಂದು. 3 ವರ್ಷಕ್ಕೊಮ್ಮೆ ಈ ದ್ಯಾಮವ್ವನಿಗೆ ಕೋಣ ಬಿಟ್ಟು 3 ವರ್ಷಕ್ಕೊಮ್ಮೆ ಬಲಿ ಕೊಡ್ತಾರೆ.
ಅದು 3 ವರ್ಷದ ಹಿಂದೆ ಆಗಿತ್ತು ನಮ್ಮ ತಂದೆಯವರಿದ್ದಾಗ. ಹಾಗೂ ಹೀಗೂ ಮಾಡಿ ಅಲ್ಲಿ ಆವಾಗ ಮಾಡಿದ್ದರು. ಆದರೆ ಈಗ ಪೊಲೀಸರು ಬಹಳ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅನೇಕ ಜನ ಪೊಲೀಸರು ಬಂದು ಇಲ್ಲಿ ಕಾವಲಿದ್ದರು. ಹೀಗಾಗಿ ಏನೂ ಮಾಡಲಿಕ್ಕಾಗಲಿಲ್ಲ. ನಮಗೂ ಒಳ್ಳೆಯದೇ ಅನ್ನಿಸುತ್ತು. ನಾನು ಬಲಿಯ ವಿರೋಧಿ, ಬಲಿ ಬೇಡವೆಂದೇ ನನ್ನ ಅನಿಸಿಕೆ ಇತ್ತು. ಅದರಂತೆ ಆಯಿತು. ಆದರೆ ಈ ಊರಿನ ಗೌಡರು ಒಪ್ಪಲಿಲ್ಲ. ಹೇಗೂ ಹೀಗೂ ಮಾಡಿ ಜಾತ್ರೆ ಆಯಿತು, ಮುಗಿಯಿತು. ಮುಗಿದ ಮೇಲೆ ಮಾರನೇ ದಿನ ನಮ್ಮೆಲ್ಲರನ್ನು ಕರೆಯಿಸಿ ಒಂದು ಚರ್ಚೆ ಮಾಡಿದರು, ಸಭೆ ಮಾಡಿದರು. ಸಭೆ ಮಾಡಿ ಸಭೆಯಲ್ಲಿ ನಿರ್ಧಾರ ಮಾಡಿದರು, ಬಲಿ ಕೊಡಬೇಕು. ಅಲ್ರಿ, ನಾನು ಈ ಊರಿನ ಗೌಡ, ಬಲಿ ಕೊಡ್ಲಿಲ್ಲ ಅಂದ್ರೆ ನನ್ನ ಮರ್ಯಾದೆ ಏನದ? ಎಲ್ಲ ಕಡೆ ಬಲಿ ಕೊಡಕತ್ತಾರ. ಈಗ ನಾನು ಊರಿನ ಗೌಡ ಆದ್ಮೇಲೆ ಈ ಬಲಿ ಕೊಡಬೇಕು. ಬಲಿ ಇಲ್ಲ ಅಂದ್ರೆ ಊರು ಹೇಗೆ ಶಾಂತವಾಗಿರ್ತದೆ? ಅನೇಕ ರೋಗ ರುಜಿನಗಳು ಬರ್ತವೆ. ಆ ದ್ಯಾಮವ್ವ ಸಿಟ್ಟಿಗೆದ್ದು ಬಿಡ್ತಾಳೆ. ಬಲಿ ಕೊಡ್ಲಿಲ್ಲ ಅಂದ್ರೆ ಬಹಳ ತ್ರಾಸ ಆಗ್ತದೆ ಜನರಿಗೆ, ಕ್ಷಾಮ ಆಗ್ತದೆ, ಬರ ಬರ್ತದೆ, ಹಾಗೆ ಹೀಗೆ ಅಂತೇಳಿ ಎಲ್ಲ ಜನರ ತಲೆ ತಿಂದರು. ಕೊನೆಗೆ ತಮ್ಮ ಮಾತು ನಡಿಬೇಕು, ಇಲ್ಲ ಅಂದ್ರೆ ಮರ್ಯಾದೆ ಇರೋದಿಲ್ಲ. ಬೇರೆ ಬೇರೆ ಕಡೆಯಲ್ಲೆಲ್ಲ ಬಲಿ ಆಗಿದ್ದವು, ನಮ್ಮಲ್ಲಿ ಬಲಿ ಆಗ್ಲಿಲ್ಲ ಅಂದ್ರೆ ನಾನು ತಲೆ ತಗ್ಗಿಸ್ಕೊಂಡು ಓಡಾಡಬೇಕಾಗುತ್ತೆ ಅಂತೇಳಿ ಹಾಗೆ ಹೀಗೆ ಅಂದುಕೊಂಡು ಅವರು ಕೊನೆಗೆ ಬಲಿ ಕೊಡುವುದೆಂದು ನಿರ್ಧಾರ ಮಾಡಿದರು. ಎಲ್ಲರೂ ನಿರ್ಧಾರ ಮಾಡಿದ ಮೇಲೆ ಏನ್ ಮಾಡಬೇಕು? ನಾವು ಎಷ್ಟು ಹೇಳಿದರೂ ಕೇಳಲಿಲ್ಲ. ಬಲಿಗೆ ಸಿದ್ಧವಾಯಿತು. ಇದು ಹೇಗೂ ಪೊಲೀಸರಿಗೆ ಗೊತ್ತಾಯಿತು. ಅವರು ಒಂದಿಬ್ಬರು ಪೊಲೀಸರನ್ನು ಕಳುಹಿಸಿದರು. ಆ ಇಬ್ಬರು ಪೊಲೀಸರು ಇಲ್ಲಿಗೆ ಬಂದರು. ಬಂದಾಗ ಗೌಡರು ಅವರನ್ನು ಸಮಾಧಾನ ಮಾಡಿ ಏನೋ ಹೇಳಿ ಅವರಿಬ್ಬರಿಗೂ ಏನೋ ಒಳಗೆ ಹಾಕಿಕೊಂಡರು, ಬುಟ್ಟಿಯಲ್ಲಿ ಹಾಕಿ ಅವರಿಗೂ ಒಂದು ರೂಮಲ್ಲಿ ಹೋಗಿ, ನೋಡಿ ಇದು ದೇವರ ಕಾರ್ಯ, ಇದು ನೀವು ಶಾಂತವಾಗಿರಿ ಅಂತೇಳಿ ಅವ್ರಿಗೆ ಏನ್ ಮಾಡಿದರೋ ಗೊತ್ತಿಲ್ಲ, ರೂಮಿನಲ್ಲಿ ಹೋಗಿ ಮಲಗಿಕೊಳ್ಳಿಕ್ಕೆ ಹೇಳಿದರು. ಅವರು ಪಾಪ ಹೋಗಿ ಆಯ್ತು ಬಿಡಿ, ಏನಾರ ಮಾಡ್ಕೊಳ್ಳಿ, ಯಾಕೆ ನಮಗೆ ಅಂತೇಳಿ ಗೌಡರನ್ನ ಮಾತು ಮೀರ್ಲಿಲ್ಲ ಅವರು. ಅವ್ರಿಗೆ ಏನೋ ಕೊಟ್ಟಿರ್ಬೇಕು ಅಂತ ಕಾಣುತ್ತೆ ನನಗನ್ನಿಸ್ತದೆ. ಒಳಗೊಳಗೆ ಏನೋ ಮಾತಾಡಿಕೊಂಡ್ರು. ಅವರು ಹೋಗಿ ರೂಮ್ನಲ್ಲಿ ಒಂದು ರೂಮ್ ತೋರಿಸಿದ್ರು. ಆರಾಮಾಗಿ ಆ ಊಟ ಮಾಡಿಕೊಂಡು ಆರಾಮಾಗಿ ಆ ರೂಮಲ್ಲಿ ಮಲ್ಕೊಂಡ್ಬಿಟ್ರು ಅವರು. ಮಲ್ಕೊಂಡ ಮೇಲೆ ಬಲಿಯ ಈ ಕಾರ್ಯಕ್ರಮ ಶುರುವಾಯಿತು. ನಿಧಾನವಾಗಿ ಜನ ಬರ್ಲಿಕ್ಕತ್ರು, ಎಲ್ಲರೂ ಸೇರ್ಕೊಂಡ್ರು. ಆ ಕೋಳಿ ಕುರಿ ಎಲ್ಲ ತಂದ್ರು, ಕೋಣನು ಬಂತು, ಇನ್ನು ಬಲಿ ಕೊಡಬೇಕು ಅಂತೇಳಿ ಎಲ್ಲ ಸಿದ್ಧವಾದಾಗ ನಮ್ಮ ಊರಿನ ಮೇಷ್ಟ್ರು ಒಬ್ಬರಿದ್ದರು. ಅವರು ಹಿರಿಯರು. ಅವರು ಈ ಊರಿನ ಜನಗಳಿಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಷ್ಟೋ ಜನರ ವಿದ್ಯಾಭ್ಯಾಸಕ್ಕಾಗಿ ಅವರು ಕಷ್ಟಪಟ್ಟಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳನ್ನು ಬಹಳ ರೂಪಿಸಿದ್ದಾರೆ. ಅವರ ಜೀವನದ ದಾರಿ ಆಗಲಿಕ್ಕೆ, ಅವರ ಜೀವನ ಸಾಗಿಸ್ಲಿಕ್ಕೆ ದಾರಿಯಾಗಿದ್ದಾರೆ, ಅವರು ದಾರಿದೀಪವಾಗಿದ್ದಾರೆ ಮೇಷ್ಟ್ರು. ವಯಸ್ಸಾಗಿದೆ, ಸುಮಾರು 58 ವರ್ಷ ವಯಸ್ಸು ಅವರಿಗೆ. ಇನ್ನು 2 ವರ್ಷದಲ್ಲಿ ಅವರು ರಿಟೈರ್ಡ್ ಆಗೋ ಪರಿಸ್ಥಿತಿಯಲ್ಲಿ, ಪೊಸಿಷನ್ನಲ್ಲಿ ಇದ್ದಾರೆ. ಆ ಹಿರಿಯರು, ಅವರ ಮಾತು ಯಾರೂ ಮೀರೋದಿಲ್ಲ. ಒಳ್ಳೆಯ ಸಂಭಾವಿತರು, ಸ್ವಾಭಾವಿತರು. ಆದರೆ ಅವರಿಗೆ ಮದುವೆ ಆಗಿಲ್ಲ. ಅವರು ಒಂಟಿ ಜೀವನ ಸಾಗಿಸಿಕೊಂಡು ಇದೇ ಹಳ್ಳಿಯಲ್ಲಿ ಇದ್ದಾರೆ. ಹೀಗಿರ್ಬೇಕಾದ್ರೆ ಆ ಮೇಷ್ಟ್ರು ಹಿರಿಯರು ಬಂದು ಕೇಳಿಕೊಂಡ್ರು ಗೌಡ್ರಿಗೆ, ಗೌಡ್ರೆ ಬೇಡ ಬೇಡ ಗೌಡ್ರೆ, ಈ ಬಲಿ ಬೇಡ, ಹೇಗೋ ಆಗಿ ಹೋಗಿದೆಯಲ್ಲ ಜಾತ್ರೆ, ಮತ್ತೆ ಏಕೆ ಇದೆಲ್ಲ ಮಾಡ್ತಾ ಇದ್ದೀರಾ, ಬೇಡ, ಒಳ್ಳೆಯದಲ್ಲ, ಈ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡೋಣ, ನಮ್ಮ ಹಳ್ಳಿಯಲ್ಲಿ ಬಲಿ ಮಾಡಿಲ್ಲ ಅಂತಕ್ಕಂಥ ತಿಳಿದ್ರೆ ಸಂತೋಷ ಆಗುತ್ತೆ, ಎಲ್ಲ ದೇವರು ಅನ್ಕೊಂಡಂಗೆ ಆಗುತ್ತೆ, ದೇವತೆ ಏನು ಕೇಳೋದಿಲ್ಲ ಬಲಿ ಕೊಡು ಅಂತೇಳಿ ಅವರು ಎಷ್ಟೋ ಕೇಳಿದ್ರು. ಅವರು ಗೌಡ್ರು ಕೇಳಿಲ್ಲ. ಏ ಏನ್ರಿ ಗೌಡ್ರೆ, ಏನ್ರಿ ಮೇಷ್ಟ್ರೆ, ಏನ್ ಹೇಳ್ತೀರಿ ನೀವು, ನಿಮ್ಮ ಮಾತು ಕೇಳ್ಕೊಂಡ್ರೆ ಆಗುತ್ತಾ, ಆ ದೇವಿ ತಾಯಿ ದ್ಯಾಮವ್ವ ಸಿಟ್ಟಿಗೆದ್ದು ಬಿಡ್ತಾಳೆ, ಹಾಗೆ ಹೀಗೆ ಅಂದ್ರು. ಕೊನೆಗೆ ಆ ಮೇಷ್ಟ್ರು ಗೌಡ್ರು ಕಾಲು ಹಿಡಿಲಿಕ್ಕೆ ಬಂದ್ರು, ಪಾಪ ಹಿರಿಯರವರು. ಆದರೆ ಈ ಗೌಡ್ರು ಏನಿದಾರಲ್ಲ ಅವ್ರನ್ನ ತಳ್ಳಿಬಿಟ್ರು. ಜೋರಾಗಿ ತಳ್ಳಿದಾಗ ಅವರು ಬಿದ್ದರು. ಬಿದ್ದು ತಲೆ ಸ್ವಲ್ಪ ಪೆಟ್ಟಾಯಿತು ಅಂತ ಕಾಣುತ್ತೆ, ಮೂರ್ಛೆ ಹೋಗಿಬಿಟ್ರು. ಆದರೆ ರಕ್ತಸ್ರಾವ ಆಗಿರಲಿಲ್ಲ. ಬಿದ್ದು ಮೂರ್ಛೆ ಹೋದಾಗ ಅವರನ್ನು ತೆಗೆದುಕೊಂಡು ಹೋಗಿ ಒಂದು ರೂಮಿನಲ್ಲಿ ಹಾಕಿ ಬಂದರು. ಹಾಕಿ ಬಂದು ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಆ ಮೇಷ್ಟ್ರು ಒಳಗಡೆನೆ ರೂಮ್ನಲ್ಲಿ ಮಲಗಿಕೊಂಡಿದ್ರು, ಅವ್ರನ್ನ ಮಲಗಿಸಿಬಿಟ್ರು. ಮೂರ್ಛೆ ಹೋಗಿದ್ದಾರಲ್ಲ, ಹೀಗಾಗಿ ಆ ಗಲಾಟೆಯಲ್ಲಿ ಅವ್ರು ಏನು ಮಾಡ್ತಾರೆ ಆಮೇಲೆ ನೋಡಿಕೊಂಡರಾಯ್ತು, ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಬೇಕಿದ್ರೆ ನೋಡೋಣ, ಅವಾಗ ಎಚ್ಚರ ಆಗ್ಲಿಲ್ಲ ಅಂದ್ರೆ ಡಾಕ್ಟರ್ ಕರೆದು ತೋರಿಸಿದ್ರಾಯ್ತು ಅಂತೇಳಿ ವಿಚಾರ ಮಾಡಿ ಎಲ್ಲರೂ ಒಟ್ಟಿಗೆ ಒಪ್ಕೊಂಡು ಬಲಿಗೆ ಪ್ರಾರಂಭ ಮಾಡಿದರು. ಕೋಣ ಬಲಿ ಕೊಡಲಾಯಿತು, ಅನೇಕ ಕುರಿ ಕೋಳಿಗಳ ಬಲಿಯಾಯಿತು. ನೋಡಿ ಅಲ್ಲಿ ಆ ದೇವಸ್ಥಾನದ ಮುಂದೆ, ಗುಡಿಯ ಮುಂದೆ ಹೋಕಳಿ ಹರಿದಿದೆಲ್ಲ, ರಕ್ತದ ಹೋಕಳಿ, ಆ ಬಲಿಯ ಹೋಕಳಿ ಅದು. ಈ ರೀತಿಯಾಗಿ ಬಲಿಯಾಯಿತು. ಆದರೆ ಈ ಪ್ರಾಣಿಗಳ ಬಲಿಯ ಜೊತೆಗೆ ಆ ಮಾಸ್ಟರ್ ಅವರು ಬಲಿಯಾಗಿ ಹೋದರು. ತದನಂತರ ಎಲ್ಲರೂ ಹೋಗಿ ನೋಡ್ತಾರೆ, ಮಾಸ್ಟರರು ಪ್ರಾಣ ತೆತ್ತಿದ್ದಾರೆ, ಅವರ ಜೀವ ಹಾರಿ ಹೋಗಿದೆ. ಎಲ್ಲರೂ ಗಾಬರಿಯಾದರು. ಗಾಬರಿಯಾಗಿ ಅವ್ರು ಯಾಕಂದ್ರೆ ನನ್ನ ಮೇಲೆ ಬರುತ್ತೆ, ನಿನ್ನ ಮೇಲೆ ಬರುತ್ತೆ, ನಾ ಇದ್ದೆ ನೀ ಇದ್ದೆ ಅಂತಕ್ಕಂಥ ಭಾವನೆ ಅವರಲ್ಲಿ. ಏನಾಗುತ್ತೋ ಏನಿಲ್ಲ ಅನ್ನುವಷ್ಟರಲ್ಲಿ ಯಾರೋ ಹೋಗಿ ಪೊಲೀಸರಿಗೆ ಈ ಸುದ್ದಿ ಮುಟ್ಟಿಸಿದರು. ಅವರು ಎದ್ದು ಬಂದರು. ಎದ್ದು ಬಂದು ನೋಡ್ತಾರೆ, ಎಲ್ಲ ಬಲಿಯಾಗಿದೆ. ಆದರೆ ಅವ್ರಿಗೆ ಗೊತ್ತಿತ್ತು, ಅದೇನೋ ಮಾಡ್ಕೊಂಡು ಹೋಗ್ತಾರೆ ಬಿಡು ಅಂತೇಳಿ ಸುಮ್ಮನಾಗಿದ್ರು ಅವರು.
ಆದರೆ ಇಲ್ಲಿ ಮೇಷ್ಟ್ರು ಸತ್ತು ಹೋದ್ರಲ್ಲ, ಈ ಮಾಸ್ತರರ ಜೀವ ಹೋಯಿತು, ಪ್ರಾಣ ಹೋಯಿತು. ಹೀಗಾಗಿ ಇದು ದೊಡ್ಡ ಒಂದು ಕೇಸೇ ಆಗೋಯಿತು. ಈ ಗೌಡ್ರನ್ನ ಅವ್ರು ಬಿಡಲಿಲ್ಲ. ಕೊನೆಗೆ ಎಷ್ಟೋ ಜನ ಪೊಲೀಸನ್ನು ಕರೆಸಿದರು. ಕರೆಸಿ ಗೌಡ್ರನ್ನ ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಅಲ್ಲಿ ವಿಚಾರ ನಡೀತಾ ಇದೆ, ಏನಾಗುತ್ತೆ ನೋಡಬೇಕು ಸರಿ ಅಂತೇಳಿ ಅನ್ನೋದ್ರೊಳಗೆ ಒಬ್ಬರು ಆ ಪೊಲೀಸ್ ಸ್ಟೇಷನ್ಲಿಂದ ಕೆಲವು ಜನ ಬಂದರು ಊರಿಗೆ. ಬಂದಾಗ ತಿಳಿಯಿತು, ಅವರನ್ನು ಕೋರ್ಟಿಗೆ ಕರೆದುಕೊಂಡು ಹೋದರು. ಅಲ್ಲಿ ನಿರ್ಧಾರವಾಯಿತು, ಅವರನ್ನು ಜೈಲಿಗೆ ಹಾಕಿದ್ದಾರೆ. ಜಿಲ್ಲಾ ಕಾರಾಗೃಹಕ್ಕೆ ಕರೆದುಕೊಂಡು ಹೋಗಿ ಜೈಲಿನಲ್ಲಿ ಕೂಡಿ ಹಾಕಿದ್ದಾರೆ. ಅವರ ಜೊತೆ ಕೆಲವೊಬ್ಬರು ಸಹ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಕೆಲವೊಬ್ಬರು ಓಡಿ ಓಡಿ ಬಂದರು, ನಮಗೇನಾಗುತ್ತೋ ಏನಿಲ್ಲ ಅಂತೇಳಿ ಎಲ್ಲ ಜನ ಊರಿನ ಕಡೆ ಮುಖ ಮಾಡಿ ಬಂದರು. ಆದ್ರೆ ಏನ್ ಮಾಡ್ತೀರಾ, ಆ ಪ್ರಾಣಿಗಳ ಜೊತೆಗೆ ನಮ್ಮ ಮೇಷ್ಟ್ರ ಬಲಿಯಾಗಿ ಹೋಗಿದೆ, ನರಬಲಿ ಆಯಿತು. ಈ ಪ್ರಾಣಿ ಬಲಿಯ ಜೊತೆಗೆ ನರಬಲಿ ಆಗಿ ಹೋಯಿತಲ್ಲ ಅಂತೇಳಿ ನಾನು ಚಿಂತೆಗೊಳಗಾದೆ. ಆದರೆ ನನಗೆ ಯಾರೂ ಏನೂ ಮಾಡಲಿಲ್ಲ. ಎಲ್ಲರೂ ಹೇಳಿದರು ಪೂಜಾರಪ್ಪಂದೇನು ತಪ್ಪಿಲ್ಲ, ಅವರು ಸಹ ಬೇಡ ಅಂತೇಳಿ ನಿರಾಕರಿಸಿದ್ರಂತೇಳಿ. ಹೀಗಾಗಿ ನನಗೆ ಪೊಲೀಸರು ಏನೂ ಮಾಡಲಿಲ್ಲ. ನಾನೊಬ್ಬನೇ, ಎಲ್ಲರೂ ಹೋದರು, ನಾನೊಬ್ಬನೇ ಈ ದೇವಿಯ ಮುಂದೆ ಕೂತ್ಕೊಂಡು ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅಮ್ಮ ತಾಯಿ, ಏಕೆ ಹೀಗೆ ಮಾಡಿದೆ ತಾಯಿ, ಬಲಿ ಆಗಲೇಬೇಕಾ ನಿನಗೆ? ನೋಡು, ಜನ ಎಷ್ಟೊಂದು ಮೂಢನಂಬಿಕೆಯಿಂದ ಇದ್ದಾರೆ, ಜೀವನ ಸಾಗಿಸುತ್ತಿದ್ದಾರೆ. ಬಲಿ ಕೊಡದೇ ಇದ್ದಿದ್ದರೆ ಒಬ್ಬರ ಪ್ರಾಣ ಉಳಿಯುತ್ತಿತ್ತು ಅಂತೇಳಿ ನಾನು ಚಿಂತಾಕ್ರಾಂತನಾಗಿ ಈ ಕಟ್ಟೆಯ ಮೇಲೆ ಕುಳಿತುಕೊಂಡು ಅದೇ ಯೋಚನೆಯಲ್ಲಿದ್ದೆ, ನೀವು ಬಂದಿರಿ ಅಂತ ಹೇಳಿದರು. ಸರಿ ಮಾನಪ್ಪ ಪೂಜಾರಿಯವರೇ, ಬಹಳ ಸಂತೋಷ, ನೀವೆಲ್ಲ ವಿಷಯವನ್ನು ತಿಳಿಸಿದ್ದೀರಾ. ಆದರೆ ನಿಮ್ಮದೊಂದು ಪ್ರಶ್ನೆ, ಈ ಬಲಿ ಅದರ ಬಗ್ಗೆ ಕೊನೆಯದಾಗಿ ನೀವು ಜನರಿಗೆ ಏನನ್ನು ಹೇಳಬಯಸುತ್ತೀರಿ ಅಂತ ಹೇಳಿ ನಾನು ಪ್ರಶ್ನೆ ಹಾಕಿದೆ. ಅದಕ್ಕೆ ಅವರು ನಿಧಾನವಾಗಿ ಸಮಾಧಾನವಾಗಿ ಉತ್ತರಿಸಿದರು. ನೋಡಿ ಜನಗಳೇ, ಆ ದೇವಿ ತಾಯಿ ದುರ್ಗಾ ಯಾರೇ ಆಗಿರಲಿ, ಮಾರಮ್ಮ ಆಗಿರಲಿ, ದ್ಯಾಮವ್ವ ಆಗಿರಲಿ, ಗ್ರಾಮ ದೇವತೆ ಆಗಿರಲಿ, ಹೆಣ್ಣು ದೇವತೆಗಳಾಗಿರಲಿ, ಯಾರೂ ಬಲಿ ಕೊಡುವಂತ ಕೇಳೋದಿಲ್ಲ. ಅದು ನಾವು ಆಚರಿಸಿಕೊಂಡು ಬಂದಂಥ ಒಂದು ಮೂಢ ಆಚರಣೆ, ಅದು ಮೂಢನಂಬಿಕೆ. ಇದರಿಂದ ಪ್ರಾಣಿಗಳ ಬಲಿ ಆಗುತ್ತೆ ಹೊರತಾಗಿ ತಾಯಿಗೆ ಏನು ಆಗುವುದಿಲ್ಲ. ಅವಳು ದೇವಿ, ಅವಳು ನಮ್ಮ ತಾಯಿ. ತಾಯಿ ಎಂದಾದರೂ ಪ್ರಾಣಿಗಳನ್ನು ಹಿಂಸೆ ಮಾಡುವಂತ ಹೇಳುತ್ತಾಳೆ? ಮಾಡಬಾರದು. ನೀವು ಬಲಿಯನ್ನು ನಿಷೇಧ ಮಾಡಿ, ಬಲಿಯನ್ನು ಕೊಡಬೇಡಿ, ಪ್ರಾಣಿ ಹಿಂಸೆ ಮಾಡಬೇಡಿ. ನೀವು ಬಲಿ ಕೊಡುವುದಾದರೆ ಕೊಡಿ.
ನಿಮ್ಮಲ್ಲಿ ಇರ್ತಕ್ಕಂಥ ಮೋಹ, ಮದ, ಮತ್ಸರ, ಕಾಮ, ಕ್ರೋಧ, ಈ ಅರಿ ಷಡ್ವೈರಿಗಳೇನಿದಾರಲ್ಲ, ಆ ಅರಿ ಷಡ್ವೈರಿಗಳು ಅವುಗಳ ಬಲಿಯನ್ನು ಕೊಡಿ. ಅರಿಷಡ್ವೈರಿಗಳ ಬಲಿಯನ್ನು ಕೊಡಿ, ಆ ದೇವರಿಗೆ ಕೊಟ್ಟು ಬಿಡಿ. ಅದೇ ಒಂದು ದೊಡ್ಡ ಬಲಿ. ಆವಾಗ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ, ನೆಮ್ಮದಿಯಾಗಿರುತ್ತದೆ. ಶಾಂತ ರೀತಿಯಿಂದ, ಸೌಮ್ಯ ರೀತಿಯಿಂದ ಒಳ್ಳೆಯ ಜೀವನ ಸಾಗಿಸುತ್ತೀರಾ ಅಂಥೇಳಿ ಹೇಳಿದರು. ಅವರ ಮಾತನ್ನು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಎಷ್ಟೊಂದು ಜ್ಞಾನ ಇದೆ. ಅವರು ಚಿಕ್ಕವರು ವಯಸ್ಸಿನಲ್ಲಿ, ಸುಮಾರು ಒಂದು 25 ವರ್ಷ ವಯಸ್ಸಿರಬೇಕು ಅವರದು. ಓದಿದವರಲ್ಲ, ಆದರೂ ಅವರಲ್ಲಿ ಎಷ್ಟೋ ಜ್ಞಾನ ತುಂಬಿದೆ ಅಂತೇಳಿ ಅವರು ಹೇಳಿದ ಮಾತುಗಳನ್ನು ಎಲ್ಲವನ್ನು ನಾವು ವಿಡಿಯೋ ಮಾಡಿಕೊಂಡೆವು. ಇನ್ನು ನಾವು ಇದನ್ನು ಟಿವಿಯಲ್ಲಿ ಬಿತ್ತರಿಸಲು, ಪ್ರಚಾರ ಮಾಡಲು ನಾವು ತಯಾರಿ ಮಾಡಿಕೊಳ್ಳಲು ಹೊರಟಿದ್ದೇವೆ. ಈ ಬಲಿ ನೋಡಿ ಏನಾಯಿತು, ಜೀವನ ಹೇಗಾಯಿತು ಹಳ್ಳಿದು, ಈ ಊರಿನ ಮುಖಂಡರೇ ಜೈಲು ಪಾಲಾದರು, ಇಲ್ಲಿ ಇರ್ತಕ್ಕಂಥ ಮೇಷ್ಟ್ರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡರು. ಹೀಗಾಗಿ ಯಾರೇ ಆಗಲಿ ಬಲಿ ಕೊಡುವ ಅವಸರವಿಲ್ಲ, ಅವಶ್ಯಕತೆ ಇಲ್ಲ. ಅದರಲ್ಲಿ ಅನೇಕ ಈ ಅಹಿತಕರ ಘಟನೆಗಳು ನಡೆಯಬಹುದು. ಅದಕ್ಕಾಗಿ ಈ ಬಲಿಯನ್ನು ತ್ಯಜಿಸಬೇಕು, ಮಾಡಬಾರದು ಅಂತೇಳಿ ಈ ಸರ್ಕಾರ ನಿರ್ಧಾರ ಮಾಡಿದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸ್ತೇನೆ. ಎಲ್ಲರೂ ನೆಮ್ಮದಿಯಿಂದಿರಿ, ಶಾಂತಿಯಿಂದಿರಿ, ಸುಖಮಯ ಜೀವನ ನಿಮ್ಮದಾಗಲಿ ಅಂತೇಳಿ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೇನೆ ಬಂಧುಗಳೇ. ಇಲ್ಲಿಗೆ ಬಲಿ ಅಂತಕ್ಕಂಥ ಕತೆ ಮುಗಿಯಿತು. ಮುಂದೆ ಬರುವ ಕತೆಗಳನ್ನು ವೀಕ್ಷಿಸಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಕಮೆಂಟ್ ಮಾಡಿ ಅಂತಕ್ಕಂಥ ವಿಷಯವನ್ನು ಹೇಳುತ್ತಾ ಇಲ್ಲಿಗೆ ಈ ಕಾರ್ಯಕ್ರಮ, ಈ ಬಲಿ ಅಂತಕ್ಕಂಥ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.